ಹಳ್ಳೂರು ಗ್ರಾಮದ ಸರ್ಕಾರಿ ಕನ್ನಡ ಮತ್ತು ಆಂಗ್ಲ ಮಾಧ್ಯಮ ಹಿರಿಯ ಪ್ರಾಥಮಿಕ ಶಾಲೆ ಹಳ್ಳೂರ ಎಂಟನೇ ವರ್ಗದ ವಿದ್ಯಾರ್ಥಿಗಳ ಬೀಳ್ಕೊಡುವ ಸಮಾರಂಭ ದಿನಾಂಕ ಏಳು ಮೂರು ಎರಡ್ ಸಾವಿರದ ಇಪ್ಪತ್ತೈದರಂದು ಎಚ್ಪಿಎಸ್ ಹಳ್ಳೂರ ಶಾಲೆಯಲ್ಲಿ ಎಂಟನೆಯ ತರಗತಿಯ ಮಕ್ಕಳ ಬೀಳ್ಕೊಡುಗೆ ಸಮಾರಂಭ ಹಾಗೂ ವಾರ್ಷಿಕ ಸ್ನೇಹ ಸಮ್ಮೇಳನ ಕಾರ್ಯಕ್ರಮವನ್ನು ನಡೆಸಲಾಗಿದೆ.
ಗೌರೀತನಯಾಯ ಧೀಮಹಿ ಗಜೇಶಾನಾಯ ಬಾಲಚಂದ್ರಾಯ ಶ್ರೀ ಗಣೇಶಾಯ ಧೀಮಹಿ ಏಕದಂತಾಯ ವಕ್ರತುಂಡಾಯ ಗೌರೀತನಯಾಯ ಧೀಮಹಿ ಗಜೇಶಾನಾಯ ಬಾಲಚಂದ್ರಾಯ ಶ್ರೀ ಗಣೇಶಾಯ ಧೀಮಹಿ. ಗಾನಚತುರಾಯ ಗಾನಪ್ರಾಣಾಯ ಗಾನಾಂತರಾತ್ಮನೇ ಗಾನೋತ್ಸುಕಾಯ ಗಾನಮತ್ತಾಯ ಗಾನೋತ್ಸುಕ ಮನಸೇ. ಗುರುಪೂಜಿತಾಯ ಗುರುದೈವತಾಯ ಗುರುಕುಲಸ್ಥಾಯಿನೇ ಗುರುವಿಕ್ರಮಾಯ ಗುಹ್ಯ ಪ್ರವರಾಯ ಗುರವೇ ಗುಣಗುರವೇ.
ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಎಸ್ಡಿಎಂಸಿ ಅಧ್ಯಕ್ಷರಾದ ಮಾರುತಿ ಸಿದ್ದಾಪುರ್ ವಹಿಸಿದ್ದು, ಮುಖ್ಯ ಅತಿಥಿಯಾಗಿ ಹನುಮಂತ ತೇರದಾಳ್ ವಹಿಸಿದ್ದಾರೆ. ಇನ್ನು ಮುಖ್ಯ ಅಧ್ಯಕ್ಷತೆಯನ್ನ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷೆ ನೀಲವ್ವ ಮಲ್ಲಪ್ಪ ಹೊಸಟ್ಟಿ ವಹಿಸಿದ್ದು, ಊರಿನ ಗಣ್ಯಾತಿ ಗಣ್ಯರು ಉಪಸ್ಥಿತರಿದ್ದು, ಶ್ರೀ ಶಾರದಾ ಮಾತೆಯ ಪೂಜೆಗೆ ಪೂಜೆಯನ್ನು ಸಲ್ಲಿಸುವ ಮೂಲಕ ಜ್ಯೋತಿ ಬೆಳಗುವುದರ ಮೂಲಕ ಕೂಡ ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ವಿದ್ಯುಕ್ತವಾಗಿ ಚಾಲನೆಯನ್ನು ನೀಡಲಾಗಿದೆ. ಈ ಸಂದರ್ಭದಲ್ಲಿ ಸುರೇಶ್ ಕತ್ತಿ, ಬಸಪ್ಪ ಸಂತಿ, ಮಲ್ಲಪ್ಪ ಹೊಸಟ್ಟಿ, ಜಗದೀಶ್ ಗೌರವಗೋಳ್ ಸೇರಿದಂತೆ ಯಾಸೀನ್ ಮುಜಾವರ್ ಮತ್ತು ಇತರರು ಕೂಡ ಭಾಗಿಯಾಗಿದ್ದಲ್ಲದೆ ಎಸ್ಡಿಎಂಸಿ ಸದಸ್ಯರು, ಗ್ರಾಮದ ಗುರು ಹಿರಿಯರು, ಶಿಕ್ಷಣ ಪ್ರೇಮಿಗಳು ಭಾಗಿಯಾಗಿದ್ದು ವಿಶೇಷವಾಗಿದೆ. ಸರ್ಕಾರಿ ಕನ್ನಡ ಮತ್ತು ಆಂಗ್ಲ ಮಾಧ್ಯಮ ಹಿರಿಯ ಪ್ರಾಥಮಿಕ ಶಾಲೆ ಹಳ್ಳೂರ ಶಾಲೆ.
ಆಗೈತಿ. ಆದ್ರ ಈ ನನ್ನ ಹಳ್ಳೂರು ಗ್ರಾಮದ ಎಲ್ಲ ಗುರು ಹಿರಿಯರು ನನ್ನ ಶಾಲೆಗೆ ಏನು ಬೇಕು ಬೇಡಗಳ ಬಗ್ಗೆ ಅವ್ರ ಮುಂದೆ ಬೇಡಿಕೆ ಇಟ್ಟಾಗ ಯಾವುದಕ್ಕೂ ತಿರಸ್ಕಾರ ಮಾಡಿಲ್ಲ. ಅದೊಂದು ನಮ್ಮ ಗ್ರಾಮದ ನನ್ನ ಸುದೈವ. ನಾನಿಷ್ಟೆಲ್ಲ ಎಷ್ಟೋ ಶಾಲೆಗಳಲ್ಲಿ ನಲವತ್ತೆರಡು ವರ್ಷ ಸೇವೆ ಸಲ್ಲಿಸಿದ್ರು ಕೂಡ ಇಷ್ಟೊಂದು ಪ್ರಗತಿದಾಯಕ ಶಾಲೆಯನ್ನು ಉದ್ಧಾರ ಮಾಡ್ತಕ್ಕಂಥ ಕೆಲಸವನ್ನ ಇಲ್ಲಿ ಗ್ರಾಮಸ್ಥರು ಬಹಳ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಅವರು ಈ ನಮ್ಮ ಶಾಲೆಗೆ ಶಾಲಾಭಿವೃದ್ಧಿಗಾಗಿ ಕೈ ಜೋಡಿಸಿದ್ದಕ್ಕೆ ಅವರಿಗೆ ತುಂಬಾ ಚಿರಋಣಿ ಆಗಿದ್ದೇನೆ. ಮುದ್ದು ಮಕ್ಕಳೇ, ನಿಮ್ಮ ಕಾರ್ಯಕ್ರಮ ನೀವು ಶಾಂತವಾಗಿರ್ಬೇಕು, ದಯವಿಟ್ಟು ಶಾಂತವಾಗಿರಿ.
ನಮ್ಮ ಈ ಶಾಲೆಯ ಸಿ ಡಿ ಎಂ ಸಿ ಅಧ್ಯಕ್ಷರಾದಂಥ ಶ್ರೀಯುತ ಮಾರುತಿಯನ್ನ ಸೀತಾಪುರ ಅವರಿಗೆ ಅವರಿಗೂ ಸಹ ನಾನು ನಮಸ್ಕಾರವನ್ನು ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಈ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದಂಥ ಶ್ರೀಮತಿ ನೀಲವಕ್ಕ ಅವರಿಗೂ ಸಹ ನಾನು ಅವರಿಗೆ ನಮಸ್ಕಾರ ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿಯಾಗಿ.
ಪ್ರಧಾನ ಗುರುಗಳಾದಂತಹ ಶಿವಾನಂದ ವಾಸನ್ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ್ದು, ಅವರು ತಮ್ಮ ಭಾಷಣದಲ್ಲಿ ಶಾಲೆಗೆ ಕೊಡಮಾಡಿದ ದಾನಿಗಳನ್ನ ಕೊಂಡಾಡಿದ್ದಾರೆ. ಶತಮಾನ ಕಂಡ ಶಾಲೆಯ ಇತಿಹಾಸವನ್ನ ಹೇಳಿದ್ದು, ಹಳ್ಳೂರ ಗ್ರಾಮದ ಗುರು ಹಿರಿಯರು, ಶಿಕ್ಷಣ ಪ್ರೇಮಿಗಳು ಇದೇ ವೇಳೆ ಕೊಂಡಾಡಿದರು. ಅಷ್ಟೇ ಅಲ್ಲದೆ ಈ ಸಭೆಗೆ ಮುಖ್ಯ ಗೌರವಾನ್ವಿತ ಅತಿಥಿಗಳಾಗಿ ಮೂಡಲಗಿ ತಾಲೂಕಿನ ಬಿಇಒ ಅಜಿತ್ ಮನ್ನಿಕೇರಿ ಆಗಮಿಸಿದ್ದು, ಈ ಸಭೆಯನ್ನ ಉದ್ದೇಶಿಸಿ ಮಕ್ಕಳ ಶಿಕ್ಷಣ ಕುರಿತು ಸಲಹೆ ಸೂಚನೆಯನ್ನ ನೀಡಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ಅವರು ಸಭೆಯನ್ನ ಉದ್ದೇಶಿಸಿ ಮಾತನಾಡಿದ್ದು, ಮಕ್ಕಳ ಸಾರ್ವತ್ರಿಕ ಕಾರ್ಯಕ್ರಮಗಳು ಮಧ್ಯರಾತ್ರಿಯವರೆಗೆ ಉತ್ತಮ ರೀತಿಯಲ್ಲಿ ನಡೆದಿದ್ದು, ಊರಿನ ಎಲ್ಲಾ ಜನ ಮಕ್ಕಳ ಅಭಿವೃದ್ಧಿ ಹಾಗೂ ಕಾರ್ಯಕ್ರಮ ನೋಡಿ ಖುಷಿ ಪಟ್ಟಿದ್ದಾರೆ. ಶಾಲೆಯ ಎಲ್ಲ ಗುರು ಬಳಗ ಉತ್ತಮ ರೀತಿಯಲ್ಲಿ ಮಕ್ಕಳಿಗೆ ನೃತ್ಯ ಕಲಿಸಿದ್ದು ತುಂಬಾ ಹರ್ಷಣೀಯ ಸಂಗತಿ. ಎಲ್ಲರೂ ಶಾಲೆಗೆ ಹೋಗಬೇಕು. ಅಷ್ಟೇ ಅಲ್ಲದೆ ಶಾಲೆಯಲ್ಲಿ ಕಲಿತ ಕಲಿತಂತಹ ಶಿಕ್ಷಣವನ್ನ ಉನ್ನತವಾಗಿ ಪಡೆದುಕೊಂಡರೆ ಮುಂದಿನ ದಿನಮಾನದಲ್ಲಿ ಉನ್ನತ ಅಧಿಕಾರಿಗಳಾಗಿ ತಾವು ಕೂಡ ಮುನ್ನಡೆಯಲಿದ್ದೀರಿ ಎಂದು ವಿದ್ಯಾರ್ಥಿಗಳಿಗೆ ಕರೆಯನ್ನ ನೀಡಿದ್ದು, ಈ ಸಂದರ್ಭದಲ್ಲಿ ಹರ್ಷಣೀಯ ಸಂಗತಿ ಎಲ್ಲರೂ ಶಾಲೆಯ ಬಗ್ಗೆ ತುಂಬಾ ಕೊಂಡಾಡಿದ್ದಾರೆ. ಕಾರ್ಯಕ್ರಮವನ್ನ ಪ್ರಕಾಶ್ ಮೋರೆ ನಡೆಸಿಕೊಟ್ಟಿದ್ದು, ಸುಭಾಷ್ ಬೆಳ್ಳಕ್ಕಿ ನಿರ್ದೇಶನ ಮಾಡಿದ್ರೆ ಶಾನೂರ್ ನಾವಿ ಗುರುಗಳು ವಂದನಾರ್ಪಣೆಯನ್ನ ಮಾಡಿದರು. ಒಟ್ಟಾರೆಯಾಗಿ ಈ ವಾರ್ಷಿಕ ಸ್ನೇಹ ಸಮ್ಮೇಳನ ಒಂದು ಮೈಲುಗಲ್ಲಾಗಿ ಈ ಕಾರ್ಯಕ್ರಮವನ್ನ ಅಚ್ಚುಕಟ್ಟಾಗಿ ನೆರವೇರಿಸಿದ ಶಿಕ್ಷಕ ವೃಂದದವರು ನಮ್ಮ ಶಾಲೆಗೆ
ಓಹೋ, ನನಗೆ ಈಗ ನೆನಪಾಯಿತು. ಯಾದೇವಿ ಸರ್ವಭೂತೇಷು ಶಕ್ತಿ ರೂಪೇಣ ಸಂಸ್ಥಿತ, ನಮಸ್ತಸ್ತೆ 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 ನಮೋ ನಮಃ. ಶಿವನ ನೃತ್ಯ ರೂಪವಾದ ನಟರಾಜನಿಗೆ ಗೌರವ ಸಲ್ಲಿಸಲು ಮತ್ತು ಭಕ್ತಿಯನ್ನು ತಿಳಿಸಲು ಬರುತ್ತಿದ್ದಾಳೆ ಅಮೃತ ಗೋಕಾಕ್, ಆರನೇ ತರಗತಿ ಸಹೋದರಿ.
ಆದರ್ಶ ವಿದ್ಯಾರ್ಥಿನಿಯರನ್ನ ಪ್ರಶಸ್ತಿ ನೀಡಿ ಈ ವೇಳೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರನ್ನ ಕೂಡ ಗೌರವಿಸಲಾಗಿದೆ. Bureau report Siddalinga Hosatti, J J news Kannada, Hallur.
ನಮಸ್ಕಾರ ಅಂತ ಹೇಳ್ತಾ ತಾವು ಮಕ್ಕಳ ಕಾರ್ಯಕ್ರಮ ಮಾಡ್ತಾ ಇದ್ದೀರಿ, ಅದನ್ನ ನೋಡ್ರಿ, ಆನಂದ ಪಡ್ರಿ. ನಿಮ್ಮ ಮಕ್ಕಳಿಗೋಸ್ಕರ ತಾವೆಲ್ಲರೂ ವಿದ್ಯೆ ಕೊಡಿಸ್ಬೇಕಂತ ಹೇಳಿ ಸಂಕಲ್ಪ ಮಾಡ್ರಿ. ಮಕ್ಕಳೇ ಶ್ರೇಷ್ಠ ಆಗಿರ್ತಾರೆ, ಮಕ್ಕಳ ವಿದ್ಯೆ ಶ್ರೇಷ್ಠ ಆಗಿರ್ತದೆ. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹಳ್ಳೂರಿನಲ್ಲಿ ನಮ್ಮೆಲ್ಲ ಶಿಕ್ಷಕರು ಕುಡ್ಕೊಂಡು ಸುಂದರವಾಗಿ ನಿಮ್ಮ ಮಕ್ಕಳಿಗೋಸ್ಕರ ಈ ಹೊತ್ತಿನಲ್ಲಿ ಕಾರ್ಯಕ್ರಮ ಮಾಡತ್ತಾರೆ. ದಯವಿಟ್ಟು ತಾವೆಲ್ಲರ ಸಹಕಾರದಿಂದ ಅದನ್ನು ನೋಡಿ ಆನಂದಿಸಿ ಹರ್ಷದಿಂದ ನಿಮ್ಮ ಮಕ್ಕಳನ್ನು ಕೂಡ ಆರೈಕೆ ಮಾಡ್ರಿ, ಶಾಲೆಯನ್ನು ಕೂಡ ಆರೈಕೆ ಮಾಡ್ರಿ. ನಮ್ಮ ಶಿಕ್ಷಕರಿಗೆ ಸೂಕ್ತ ಸಹಕಾರ ಕೊಡ್ರಿ. ಅವ್ರ ಹತ್ರ ಕೂಡ ನನ್ನ ಪ್ರಾರ್ಥನೆ ಇದೆ, ನಿಮ್ಮ ಮಕ್ಕಳಿಗೋಸ್ಕರ ಅವ್ರು ಹೆಚ್ಚು ದುಡಿಬೇಕಂತೇಳಿ ನಾನು ಕೂಡ ಅವ್ರ ಹತ್ರ ಪ್ರಾರ್ಥನೆ ಮಾಡ್ತೇನೆ. ನಮ್ಮ ಎಲ್ಲ ಟೀಚರು ಬಹಳ ಶ್ರೇಷ್ಠ ಟೀಚರ್ ನಿಮ್ಮ ಮಕ್ಕಳ ಪರವಾಗಿ ನಿಲ್ತಾರೆ, ನಿಲ್ಲುವಂತ ಎಲ್ಲ ಪ್ರಯತ್ನವನ್ನು ಮಾಡ್ತಾರೆ ಅಂತ ಹೇಳಿ ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ, ನಿಮ್ಮ ಮಕ್ಕಳಿಗೆ ಒಳ್ಳೇದಾಗ್ಲಿ, ಊರಿಗೆ ಒಳ್ಳೇದಾಗ್ಲಿ ಅಂತ ಆಶಿಸಿ ನನ್ನ ಮಾತುಗಳಿಗೆ ವಿದಾಯ ಹೇಳ್ತೇನೆ. ಜೈ ಹಿಂದ್, ಜೈ.
ತುರುಕಲೆರಗಿದ.
ಕಂಜಿ ಚೆದುರಿ ಹೋದವು ಹಸುಗಳು. खड़क सिंह के खड़कने से खड़कती है खिड़कियां, खिड़कियों के खड़कने से खड़कता है खड़क सिंह। कितना मुश्किल ये गाना जरा गा के दिखाना।
खड़क खड़क से खड़के खड़के खड़क सिंह का खड़के चंदा।
ಧರಣಿ ಮಂಡಲ ಮಧ್ಯದೊಳಗೆ ಮೆರೆಯುತಿಹ ಕರ್ನಾಟ ದೇಶದೊಳಿರುವ ಕಾಳಿಂಗನೆಂಬ ಗೊಲ್ಲನ ಪರಿಯ ನಿಂತು ಪೇಳ್ವೆನು. ಧರಣಿ ಮಂಡಲ ಮಧ್ಯದೊಳಗೆ ಮೆರೆಯುತಿಹ ಕರ್ನಾಟ ದೇಶದೊಳಿರುವ ಕಾಳಿಂಗ.
ಬಾಗಿಲವಾಡ ಕಮಾನಿನ ಮೇಲೆ ಗಾಜಿನ ರಾಜಗೋಪುರ, ಅದೇನಾದ್ರೂ ತಲೆ ಮೇಲೆ ಬಿತ್ತು ಅಂದ್ರೆ ಶ್ರೀಮದ್ ರಮಾರಮಣ ಗೋವಿಂದ ಗೋವಿಂದ. ಆದ್ರೆ ಅದು ತಲೆ ಮೇಲೆ ಬೀಳ್ಬೇಕಲ್ಲ. ಬೀಳತ್ತೆ ಬೀಳತ್ತೆ. ಇಡೀ ರಚನೆ ಒಂದು ಸಣ್ಣ ಕೀಲಿನ ಮೇಲೆ ನಿಂತಿರ್ತದೆ. ಆ ಕೀಲಿನ ಎಳ್ದ್ಬಿಟ್ರೆ ಮುಗೀತು. ಅಬ್ಬಾ, ಒಳ್ಳೆ ರಾಕ್ಷಸ ಕಂಡಿ ನೀವು. ಏನು ಬುದ್ಧಿ, ಏನ್ ಕತೆ.
ನೋಡಿ ನೀನು ನಸು ನಾಚಿಕೊಂಡೆ ಏನು? ಹೌದಾ ಅಂತ ಸುಮ್ಮನೆ ಯಾರು ಅಂದರೇನು, ನಿನಗಿಂತ ಚಂದ ನಾನು. ಅಂದ್ರೆ ನಿಂಗೆ ಚೊಂಬೆನಾ? ಭುವಿ ಸಂಜಾತ ನಂಬಿದವಗಿಂಬು ಕೊಡುವವ ನೀತ ಸಾವಿರ ದೈವದ ಮನಸಂ. ಅಕ್ಷರ ಕಲಿಸೋ, ಅಜ್ಞಾನ ಅಳಿಸೋ, ಅವನು ಅನ್ನದಾತಾನೆ. ತಪ್ಪು ಸರಿಯ ತಿದ್ದಿ ತಿಳಿ ಹೇಳಿ ಸಮಬುದ್ಧಿ, ನಮ್ಮ ಚಿತ್ತ ಶುದ್ಧಿಯಾಗೋ ಹಾದಿ. ಎಷ್ಟೇ ದೂರ ಹೋದ್ರೂ ಮರಿಬೇಡ ನಿನ್ನ ಬೇರು, ನಿನ್ನ ಸಾಧನೆಗೆಲ್ಲ ಇದುವೇ ಆದಿ. ಪಾಠಶಾಲಾ, ಪಾಠಶಾಲಾ, ಪಾಠಶಾಲಾ.
ಜುಂತಕ ಜುಂ ಜುಂ ತಂದನನ, ಇವನು ಜೋಗದ ತಂಗಿ ಚೆಲುವನು ನುಂಗಿ ಬಂದವಳ. ಏನಿದು ಬಿಗುಮಾನ?
ಹೆಣ್ಣಿಗೊಂದು ಅಂದ ಕೊಟ್ಟನೋ ನಮ್ಮ ಶಿವ, ಗಂಡಿನಲ್ಲಿ ಆಸೆ ಇಟ್ಟನೋ.
मनोहर है कोसा है, बारिश का बोसा है, मीठा है कोसा है, बारिश का बोसा है, कोसा है कोसा है, बारिश का बोसा है। जल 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 बहता चल।
गणनायकाय गणदैवताय गणाध्यक्षाय धीमहि गुणशरीराय गुणमण्डिताय गुणेशानाय धीमहि गुणातीताय गुणाधीशाय गुणप्रविष्टाय धीमहि एकदन्ताय वक्रतुण्डाय गौरीतनयाय धीमहि गजेशानाय फालचन्द्राय श्रीगणेशाय धीमहि।
नमामि नमामि ईश्वरनाट्य पूजितम्। नमामि नमामि शङ्करपादवन्दितम्। ಗೆಜ್ಜೆಗಳ ನಾದ ತಾಂತನಂ, ಪಾದಗಳ ಕುಣಿತ ಧೀತನಂ, ಸಂಗೀತ ಸಾಹಿತ್ಯ ಆನಂದ ಆಲಾಪವೇ ತನಧಿರನ ಧಿರನ ತನಧೇ. ರಾಗ ತಾಳ ನಾಟ್ಯಂ ನಟರಾಜ ಸುಂದರಂ, ನಾದ ವೇದ ಕಾವ್ಯಂ ನಟರಾಜ ಸುಂದರಂ, ರಾಗ ತಾಳ ನಾಟ್ಯಂ ನಟರಾಜ ಸುಂದರಂ.